Welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಭಾಗ್ಯಲಕ್ಷ್ಮಿ ಧಾರಾವಾಹಿಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಹಬ್ಬದ ದಿನನೂ ಶ್ರೇಷ್ಠ ಮಲ್ಕೊಂಡಿರೋದು ನೋಡಿ ತಾಂಡವ್ಗೆ ತುಂಬ ಕೋಪ ಬರುತ್ತೆ. ಶ್ರೇಷ್ಠ ಎದ್ದೇಳು ಶ್ರೇಷ್ಠ, ಹಬ್ಬದ ದಿನನೂ ಈಗ ಮಲ್ಕೊಂಡಿದೆಯಲ್ಲ, ಬಿತ್ಕೊಂಡಿದೆಯಲ್ಲ, ಏನೂ ಅನ್ಸಲ್ವಾ ನಿನಗೆ, ಎದ್ದೇಳು ಶ್ರೇಷ್ಠ ಅಂತ ತಾಂಡವ್ ಶ್ರೇಷ್ಠನ ಎಬ್ಬರಿಸ್ತಾನೆ. ಆಗ ಶ್ರೇಷ್ಠ ಎದ್ದು ಕೂತ್ಕೊಂಡು ಇನ್ನೇನು ತಾಂಡವ್ ಬೈಬೇಕು ಅನ್ನೋ ಅಷ್ಟರಲ್ಲಿ ನಾನೇನಾದರೂ ಇವನಿಗೆ ಬೈದರೆ, ಓ ಆ ಭಾಗ್ಯನೇ ಗ್ರೇಟು, ಆ ಭಾಗ್ಯ ಹಬ್ಬದ ದಿನ ಬೇಗನೆ ಎದ್ದು ಎಲ್ಲ ರೆಡಿ ಮಾಡಿರ್ತಾಳೆ ಅಂತ ಪುರಾಣ ಶುರು ಮಾಡ್ತಾನೆ. ಏನು ಹೇಳೋದು ಬೇಡ, ಭಾಗ್ಯನ ಹೊಗಳಕ್ಕೆ ಶುರು ಮಾಡ್ತಾನೆ. ಆ ಥರ ಆಗಬಾರ್ದು, ಹೇಗಾದರೂ ಮಾಡಿ ತಾಂಡವನ ನನ್ನ ಕಡೆನೇ ಇರೋ ಥರ ನೋಡ್ಕೋಬೇಕು ಅಂತ ಹೇಳಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ ಶ್ರೇಷ್ಠ. ಆಗ ತಾಂಡವ್, ಏನು ಯೋಚನೆ ಮಾಡ್ತಾ ಇದೆಯಾ ಶ್ರೇಷ್ಠ? ಏನಿಲ್ಲ ತಾಂಡವ್, ಹಬ್ಬದ ದಿನನೂ ಈ ಥರ ಮಲ್ಕೊಂಡ್ಬಿಟ್ಟಿದ್ದೀನಲ್ಲ, ಅದಕ್ಕೆ ನನ್ನ ಮೇಲೆ ನನಗೆ ಬೇಜಾರಾಗ್ತಿದೆ. ಸಾರಿ ತಾಂಡವ್, ನಾನು ಎದ್ದೇಳಬೇಕಿತ್ತು, ಎಚ್ಚರನೇ ಆಗಿಲ್ಲ. ನನಗೆ ಒಂದು 10 ನಿಮಿಷ ಟೈಮ್ ಕೊಡು, ನಾನೆಲ್ಲ ಎದ್ದು ಬೇಗ ಬೇಗ ರೆಡಿ ಮಾಡ್ತೀನಿ, ಹಬ್ಬನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ ಅಂತೇಳಿ ಶ್ರೇಷ್ಠ ಅಲ್ಲಿಂದ ವಾಶ್ರೂಮ್ಗೆ ಹೋಗ್ತಾಳೆ. ತಾಂಡವ್ ಏನೋ 10 ನಿಮಿಷದಲ್ಲಿ ಎಲ್ಲ ರೆಡಿ ಮಾಡಿಬಿಡ್ತಾಳಂತೆ, ಇವಳೇನು ದೊಡ್ಡ ಸೂಪರ್ ವುಮೆನ್ನಾ? ಹಬ್ಬದ ದಿನ 8 ಗಂಟೆ ಆದರೂ ಬಿತ್ಕೊಂಡೇ ಇದ್ದಾಳೆ, ಎಲ್ಲ ನನ್ನ ಕರ್ಮ. ಆದರೆ ನಮ್ಮ ಮನೇಲಿ ಇಷ್ಟೊತ್ತಿಗೆಲ್ಲ ಎಣ್ಣೆ ಸ್ನಾನ ಮಾಡ್ತಾ ಇರ್ತಾರೆ, ಇವಳಿಗೆ ಅದೆಲ್ಲ ಏನು ಬೇಕಾಗಿಲ್ಲ ಅಂತ ತಾಂಡವ್ ಒಬ್ಬನೇ ಮಾತಾಡ್ಕೊತಾ ಇರ್ತಾನೆ. ಈ ಕಡೆ ತನ್ವಿ ಮನೇಲಿ ಸುಳ್ಳು ಹೇಳ್ಬಿಟ್ಟು ಸ್ಪೆಷಲ್ ಕ್ಲಾಸಿಗೆ ಹೋಗ್ತಿದ್ದೀನಿ ಅಂತ ಹೇಳಿ ಟ್ರಿಪ್ಪಿಗೆ ಬಂದಿರ್ತಾಳೆ. ತನ್ವಿ ರೆಸಾರ್ಟ್ ಬಂದು ತುಂಬ ಎಂಜಾಯ್ ಮಾಡ್ತಾ ಇರ್ತಾಳೆ. ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಎಲ್ಲ ಡ್ಯಾನ್ಸ್ ಹಾಕೊಂಡು ಫುಲ್ ಡ್ಯಾನ್ಸ್ ಮಾಡಿ ಎಂಜಾಯ್ ಮಾಡ್ತಾ ಇರ್ತಾರೆ. ಈ ಕಡೆ ಒಬ್ಬ ಹುಡುಗ, ಓ ವಾವ್ ಎಷ್ಟು ಕ್ಯೂಟಾಗಿದ್ದಾಳೆ ಇವಳು, ಇವಳನ್ನ ಹೇಗಾದರೂ ಮಾಡಿ ಫ್ರೆಂಡ್ ಮಾಡ್ಕೋಬೇಕು ಅಂತ ತನ್ವಿ ಹತ್ರ ಬಂದ್ಬಿಟ್ಟು, ಸೂಪರಾಗಿ ಡ್ಯಾನ್ಸ್ ಮಾಡ್ತಾ ಇದ್ದೀರಾ, ನಾನು ನಿಮ್ಮ ಡ್ಯಾನ್ಸ್ ನೋಡಿ ನಂಗೆ ತುಂಬ ಖುಷಿ ಆಯಿತು, ನೀವು ಕೂಡ ಸೂಪರಾಗಿದ್ದೀರಾ ಅಂತ, ಬನ್ನಿ ನನ್ನ ಜೊತೆನೇ ಡ್ಯಾನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಕೈ ಹಿಡ್ಕೊಂಡು ಬಲವಂತವಾಗಿ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡ್ತಾನೆ. ಇದನ್ನ ನೋಡಿ ತನ್ವಿಗೆ ಕೋಪ ಬಂದು ಸರಿಯಾಗಿ ಎರಡು ಬಾರಿಸ್ತಾಳೆ. ನನಗೆ ನನ್ನ ಮೇಲೆ ಕೋಪ, ನನ್ನ ಮೇಲೆ ಕೈ ಮಾಡ್ತಾ ಇದೀಯಾ, ನಾನು ಯಾರು ಅಂತ ಗೊತ್ತಾ ನಿನಗೆ, ತಡಿ ಸರಿಯಾಗಿ ಮಾಡಿಸ್ತೀನಿ ನಿನಗೆ ಅಂತೇಳಿ ಆ ಹುಡುಗ ಅವ್ರ ಅಪ್ಪಂಗೆ ಎಲ್ಲ ವಿಷಯನೂ ಫೋನ್ ಮಾಡಿ ಹೇಳ್ತಾನೆ. ಪಪ್ಪ ಮೇಲೆ ಕೈ ಮಾಡಿದ್ಲು, ಅವಳನ್ನ ಮಾತ್ರ ನೀವು ಸುಮ್ಮನೆ ಬಿಡಬೇಡಿ ಪಪ್ಪ. ಆ ಹುಡುಗ ಫೋನಲ್ಲಿ ಮಾತಾಡ್ತಾ ಇರ್ತಾನೆ. ಆಗ ತನ್ವಿಗೆ ಭಯ ಶುರುವಾಗುತ್ತೆ. ಆಗ ತನ್ವಿ ತನ್ನ ಫ್ರೆಂಡ್ಸ್ ಜೊತೆ, ಏ ಯಾರೇ ಇವನು ಈ ಥರ ಆಡ್ತಾ ಇದ್ದಾನೆ ಅಂತ ಕೇಳ್ತಾಳೆ. ಅವನು ದೊಡ್ಡ MLA ಮಗ ಕಣೆ ಅವನು, ಹೋಗಿ ಹೋಗಿ ಇವನ ಮೇಲೆ ಯಾಕೆ ಕೈ ಮಾಡಿದೆ ನೀನು ಅಂತ ತನ್ವಿ ಫ್ರೆಂಡ್ಗಳೆಲ್ಲ ಹೇಳ್ತಾ ಇರ್ತಾರೆ. ಮತ್ತಿನ್ನೇನೇ ಮಾಡಬೇಕಿತ್ತು, ಬಲವಂತವಾಗಿ ನನ್ನ ಕೈ ಹಿಡಿದು ಎಳ್ದು ಡ್ಯಾನ್ಸ್ ಮಾಡೋಕೆ ಬರ್ತಾನೆ, ಅದಕ್ಕೆ ಕೋಪ ಬಂತು, ಅದಕ್ಕೆ ಒಂದೆರಡು ಕಪಾಳಕ್ಕೆ ಬಿಟ್ಟೆ ಅಂತ ತನ್ವಿ ಹೇಳ್ತಾಳೆ. ನಂದೇನೇ ತಪ್ಪು ಅದರಲ್ಲಿ ಅಂತ ತನ್ವಿ ಹೇಳ್ತಾಳೆ. ನಿಂದೇನು ತಪ್ಪಿಲ್ಲಮ್ಮ, ಈಗೆಲ್ಲ ನಾವೆಲ್ಲ ಒಟ್ಟಿಗೆ ಸಿಗಾಕೊಂಬಿಟ್ವಿ. ಈಗ ಇವ್ರ ಅಪ್ಪಂಗೆ ಫೋನ್ ಮಾಡಿ ಹೇಳಿದ್ದಾನೆ. ಇವರಪ್ಪ ಮೊದಲೇ ದೊಡ್ಡ MLA, ಅವನೇನಾದರೂ ಬಂದು ನಮಗೆಲ್ಲ ತರಾಟೆ ತಗೊಂಡ್ರೆ ನಮ್ಮ ಕತೆ ಮುಗೀತು, ಇನ್ಮೇಲೆ ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಎಲ್ಲಿಗೂ ಹೋಗೋಕ್ಕೂ ಬಿಡೋದಿಲ್ಲ ಅಂತ ತನ್ವಿ ಫ್ರೆಂಡ್ಸ್ ಎಲ್ಲ ಮಾತಾಡೋಕೆ ಶುರು ಮಾಡ್ತಾರೆ. ಆಗ ತನ್ವಿಗೆ ಇನ್ನೂ ತುಂಬ ಜಾಸ್ತಿ ಭಯ ಶುರುವಾಗುತ್ತೆ. ಆಗ ತನ್ವಿ, ಥೂ ಎಂಜಾಯ್ ಮಾಡೋಕ್ಕೆ ಅಂತ ಬಂದರೆ ಇಲ್ಲೇನಾಗೋಯ್ತಪ್ಪ ದೇವರೇ, ಆ ಸಾಲದಕ್ಕೆ ಅಮ್ಮ ಅಜ್ಜಿ ಹತ್ರ ಎಲ್ಲ ಸುಳ್ಳು ಬೇರೆ ಹೇಳಿ ಬಂದಿದ್ದೀನಿ ಸ್ಪೆಷಲ್ ಕ್ಲಾಸ್ ಇದೆ ಅಂತ, ವಿಷಯ ಏನಾದರೂ ಮನೆಗೆ ಗೊತ್ತಾದರೆ ನನ್ನ ಕತೆ ಮುಗೀತು ಅಂತ ತುಂಬಾ ಭಯ ಪಡ್ತಾ ಇರ್ತಾಳೆ. ಆಗ ರೆಸಾರ್ಟ್ ಓನರು ಪೊಲೀಸ್ನ ಕರ್ಕೊಂಡು ಅಲ್ಲಿಗೆ ಬರ್ತಾರೆ. ಇದೇನ್ರಿ ಚಿಕ್ಕ ಚಿಕ್ಕ ಮಕ್ಕಳು ರೀ, ನೀವು ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ರೆಸಾರ್ಟಲ್ಲಿ ಇರ್ಸ್ಕೊಂಡಿದ್ದೀರಾ ಅಂತ ಕೇಳ್ತಾರೆ. ಸರ್, ಅವರೆಲ್ಲ ಅವ್ರ ಫ್ಯಾಮಿಲಿಯಿಂದ ಲೆಟ್ರ್ ತೊಗೊಂಬಂದಿದ್ದಾರೆ, ಒನ್ ಡೇ ಮಾತ್ರ ಇಲ್ಲ ಅವ್ರು ಇರ್ತಾರೆ ಅಷ್ಟೇ ಅಂತ ಮ್ಯಾನೇಜರು ಇನ್ಸ್ಪೆಕ್ಟ್ರಿಗೆ ಹೇಳ್ತಾನೆ. ರೀ, ನನಗೆ ಅದೆಲ್ಲ ಗೊತ್ತಿಲ್ಲ, ಈ ರೆಸಾರ್ಟಲ್ಲಿರೋ ಚಿಕ್ಕ ಮಕ್ಕಳು ಪೇರೆಂಟ್ಸ್ ಎಲ್ಲ ನನ್ನ ಕಣ್ಮುಂದೆ ಇರಬೇಕು, ಅವ್ರು ಬಂದರೆ ಮಾತ್ರ ನಾನು ಈ ಮಕ್ಕಳನ್ನೆಲ್ಲ ಬಿಟ್ಟು ಕಳಿಸ್ತೀನಿ ಅಂತ ಇನ್ಸ್ಪೆಕ್ಟರ್ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ತನ್ವಿ ತುಂಬ ಭಯ ಪಡ್ತಾಳೆ. ಇನ್ನೊಂದು ಕಡೆ ಶ್ರೇಷ್ಠ ಮನೆ ಮುಂದೆ ಕೊಂಡು ರಂಗೋಲಿ ಹಾಕ್ತಾ ಇರ್ತಾಳೆ. ಅರ್ಧ ಗಂಟೆ ಆದರೂ ಶ್ರೇಷ್ಠ ಒಳಗಡೆ ಬರೋದೇ ಇಲ್ಲ. ಆಗಲೇ ಮನೆಯಿಂದ ಹೊರಗಡೆ ಹೋದವಳು ಎಲ್ಲೋಗ್ಬಿಟ್ಲು, ಅಲ್ಲೇ ಎಲ್ಲ ಕುತ್ಕೊಂಡು ನಿದ್ದೆ ಮಾಡ್ತಿದ್ದಾಳೋ ಹೇಗೆ ಅಂತ ತಾಂಡವ್ ಅವಳು ನೋಡ್ಕೊಂಡು ಬರ್ತಾನೆ. ಹೊರಗಡೆ ಬಂದು ನೋಡಿದರೆ ತಾಂಡವ್ ಸ್ಟಾಕ್ ಆಗ್ತಾನೆ. ಶ್ರೇಷ್ಠ ಮೈ ಕೈಗೆಲ್ಲ ರಂಗೋಲಿ ಇಟ್ಟು ಬಳ್ಕೊಂಡು ತುಂಬೆಲ್ಲ ರಂಗೋಲಿ ಪುಡಿ ಹಾಕಿರ್ತಾಳೆ. ಏನು ಶ್ರೇಷ್ಠ ಇದು, ಏನಿದು, ರಂಗೋಲಿ ಹಾಕ್ತಾ ಇದೆಯಾ ಅಥವಾ ಅಮೀಬಾ ಬಿಡಿಸ್ತಾ ಇದೆಯಾ ಅಂತ ತಾಂಡವ್ ಕೇಳ್ತಾನೆ. ಏನು ತಾಂಡವ್ ಈ ಥರ ಕೇಳ್ತಾ ಇದೆಯಾ, ನನಗೇನು ರಂಗೋಲಿ ಹಾಕಿ ಹಾಕಿ ರೂಢಿ ಇದೆಯಾ? ಫಸ್ಟ್ ಟೈಮು ಟ್ರೈ ಮಾಡೋಣ ಅಂತ ಮಾಡಿದೆ, ಆದರೆ ನೋಡು ಇದೇನೇನಾಗೋಗಿದೆ ಅಂತ ಹೇಳಿದ ತಕ್ಷಣ ತಾಂಡವ್ ಕೋಪ ಮಾಡಿಕೊಂಡು, ಹೆಣ್ಣಾಗಿ ನಿನಗೆ ರಂಗೋಲಿ ಹಾಕೋಕ್ಕೂ ಬರೋದಿಲ್ವಾ? ಇನ್ನು ಯಾರಾದರೂ ರಂಗೋಲಿ ಅಂತಾರ? ಮನೆ ಮುಂದೆ ಯಾರಾದರೂ ಬಂದು ನೋಡಿದರೆ ಅವ್ರಿಗೆ ಹಾರ್ಟ್ ಅಟ್ಯಾಕೆ ಆಗ್ಬಿಡುತ್ತೆ ಛೇ ಅಂತ ಕೋಪ ಮಾಡಿಕೊಂಡು ಮನೆಯಿಂದ ಹೊರಗಿಂದ ಒಳಗೆ ಬರ್ತಾನೆ. ಇವನೇನು ಇವನು ನನ್ನ ಹಳ್ಳಿಗುಗ್ಗು ಅಂದ್ಕೊಂಡಿದ್ದಾನ ಹೇಗೆ, ಹೆಣ್ಮಕ್ಳು ಅಂದ ತಕ್ಷಣ ಎಲ್ಲ ರಂಗೋಲಿ ಕಲ್ತೆ ಬಂದಿರ್ತಾರಾ ಅಂತ ಶ್ರೇಷ್ಠ ಅನ್ಕೊಂತಾಳೆ. ಅವಾಗ ನೋಡಿದ್ರು ನನ್ನ ಮೇಲೆ ಅಧಿಕಾರ ಚಲಾಯಿಸೋಕ್ಕೆ ಬರ್ತಾನೆ. ಸ್ವಲ್ಪ ದಿನ ತಾಂಡವ್, ನಿನ್ನನ್ನು ಹೇಗೆ ಹೇಗೆ ನನ್ನ ಕಂಟ್ರೋಲಿಗೆ ತಗೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ನನಗೆ ಎಷ್ಟು ಚಿತ್ರ ಹಿಂಸೆ ಕೊಡ್ತಾ ಇದೆಯಲ್ಲ, ಅದನ್ನು ಬಡ್ಡಿ ಸಮೇತ ವಸೂಲು ಮಾಡಲಿಲ್ಲ ಅಂದರೆ ನನ್ನ ಹೆಸರು ಶ್ರೇಷ್ಠನೇ ಅಲ್ಲ ಅಂತ ಶ್ರೇಷ್ಠ ಹೇಳ್ತಾಳೆ. ಹಾಗೆ ಶ್ರೇಷ್ಠ ಇಲ್ಲಿ ಮಧ್ಯಾಹ್ನದ ಊಟ ರೆಡಿ ಮಾಡಿ, ತಾಂಡವ್ ಮಧ್ಯಾಹ್ನದ ಊಟ ರೆಡಿಯಾಗಿದೆ ಬಾ ಊಟ ಮಾಡು ಅಂತ ಕರೀತಾಳೆ. ಇವರಿಬ್ಬರು ಊಟ ಕೂತ್ಕೊಂತಾರೆ. ವಾವ್ ಶ್ರೇಷ್ಠ, ಇವತ್ತು ನೋಡೋಕ್ಕೆ ತುಂಬ ಕಲರ್ಫುಲ್ ಆಗಿದೆ ಅಡುಗೆ, ಎಷ್ಟೇ ರುಚಿಯಾಗಿರುತ್ತಲ್ವಾ ಅಂತ ತಾಂಡವ್ ಕೇಳ್ತಾನೆ. ಆಗ ಶ್ರೇಷ್ಠಂಗೆ ಗಾಬರಿ ಆಗಕ್ಕೆ ಶುರುವಾಗುತ್ತೆ. ಅಯ್ಯೋ, ನಿನ್ನೆ ಯಾರೋ ಮಾಡಿದ್ನ ಊಟ ಮಾಡಿಸ್ಬಿಟ್ಟೆ, ಇವತ್ತೇನಪ್ಪ ಮಾಡೋದು ಅಂತ. ಇವತ್ತೇನಾದರೂ ಊಟ ರುಚಿ ಇಲ್ಲ ಅಂದರೆ ನಿನ್ನೆ ಊಟ ಹೇಗೆ ರುಚಿ ಇತ್ತು, ಇವತ್ತ್ಯಾಕೆ ರುಚಿ ಇಲ್ಲ ಅಂತ ಕೇಳ್ತಾನೆ ಅಂತ ಮನಸ್ಸಲ್ಲೇ ಗಾಬರಿ ಮಾಡ್ಕೊತಿರ್ತಾಳೆ. ಈ ಕಡೆ ತಾಂಡವ್ ಸಾಂಬಾರು ತಟ್ಟೆಗೆ ಹಾಕ್ಕೊಂಡು ಒಂದು ತುತ್ತು ಬಾಯಿಗೆ ಹಿಡ್ಕೊಂಡ ತಕ್ಷಣ ಅದನ್ನು ವಾಪಸ್ ತಟ್ಟೆಗೆ ಉಗಿದ್ಬಿಟ್ಟು, ಛೀ ಶ್ರೇಷ್ಠ, ಇದೇನು ಅನ್ನ ಸಾಂಬಾರಾ? ಉಪ್ಪು ಇಲ್ಲ ಖಾರನೂ ಇಲ್ಲ. ಅಲ್ಲ, ನೀನು ಅನ್ನಕ್ಕೂ ಉಪ್ಪು ಹಾಕಿಲ್ವಾ? ಇದೇನಾದರೂ ಮನುಷ್ಯರು ತಿನ್ನೋ ಊಟನ ಇದು? ಇದು ನಾಯಿಗೆ ಹಾಕಿದ್ರು ಈ ಊಟ ತಿನ್ನಲ್ಲ. ಶ್ರೇಷ್ಠ, ಇಷ್ಟು ಕೆಟ್ಟದಾಗಿ ಅಡುಗೆ ಮಾಡಿದ್ಯಾ ಅಂತ ತಾಂಡವ್ ಬೈತಿರುವಾಗ, ತಾಂಡವ್ ಆಗಿಂದ ನೋಡ್ತಾ ಇದ್ದೀನಿ, ಒಂದಾದ್ರ ಮೇಲೆ ಒಂದು, ಒಂದಾದ್ರ ಮೇಲೆ ಒಂದು ಬೈಗುಳ ಬೈತಾನೆ ಇದೆಯಲ್ಲ ತಾಂಡವ್, ನನ್ನನ್ನೇನು ಈ ಮನೆ ಕೆಲಸದವಳು ಅನ್ಕೊಂಡಿದ್ಯಾ ನೀನು? ನಾನು ನಿನ್ನ ಹೆಂಡ್ತಿ, ನಿನ್ನಷ್ಟೇ ಸಿಟ್ಟು ನನಗೂ ಬರುತ್ತೆ. ನಾನು ನಿನ್ ಥರನೇ ಆಫೀಸ್ಗೆ ಹೋಗಿ ದುಡಿತೀನಿ ತಾನೆ. ಇಬ್ರು ಸೇಮ್ ಟು ಸೇಮ್ ಅಂದಮೇಲೆ ನೀನು ಯಾಕೆ ಇದನ್ನೆಲ್ಲ ಮಾಡಬಾರ್ದು? ಯಾವಾಗಲೂ ನಾನೇ ಇದನ್ನೆಲ್ಲ ಮಾಡಬೇಕಾ? ಏನೋ ಹಬ್ಬ ಅಂತೇಳಿ ಕಷ್ಟಪಟ್ಟು ಅಡುಗೆ ಎಲ್ಲ ಮಾಡಿದ್ರೆ ಕೋಮ್ ಕುಡುಕ್ತಾ ಇರ್ತೀಯಲ್ಲ, ನಿನಗೆ ಇಷ್ಟ ಆದರೆ ತಿನ್ನು, ಇಲ್ಲಂದರೆ ಎದ್ದೋಗು ಅಂತ ಹೇಳ್ಬಿಟ್ಟು ತಾನು ಅನ್ನ ಸಾರು ಹಾಕ್ಕೊಂಡು ಶ್ರೇಷ್ಠ ತಿಂತಾಳೆ. ಅವಳಿಗೂ ರುಚಿ ಹಿಡ್ಸಲ್ಲ, ಆದರೂ ತಾಂಡವ್ ಮುಂದೆ ತಿನ್ನಲೇಬೇಕು ಅಂತೇಳಿ ಗಬಗಬ ತಿಂತಾಳೆ. ಇನ್ನೊಂದು ಕಡೆ ಭಾಗ್ಯ ಹಬ್ಬದ ಪೂಜೆ ಮಾಡ್ಕೊತಾನೆ ತನ್ವಿ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾಳೆ.
ತನ್ವಿ ವರ್ತನೆಯಲ್ಲಿ ಏನೋ ವಿಚಿತ್ರ ಥರ ಕಾಣಿಸ್ತಾ ಇದೆಯಲ್ಲ ಅಂತ ಪೂಜೆ ಮಾಡ್ತಾನೆ ಯೋಚನೆ ಮಾಡ್ತಾನೆ ಇರ್ತಾಳೆ. ಇನ್ನೊಂದು ಕಡೆ ಮೂಲೆಯಲ್ಲಿ ಸುನಂದ ಇದ್ಯಾವುದನ್ನು ಮಾಡದೆ ಏನಕ್ಕೂ ಸೇರದೆ ಸೈಲೆಂಟಾಗಿ ಕೂತಿರ್ತಾರೆ. ಭಾಗ್ಯ ಈ ಕಡೆ ಎಲ್ಲ ಜೋರಾಗಿ ಪೂಜೆ ಮಾಡಿ ಎಲ್ಲರಿಗೂ ಮಂಗಳಾರತಿ ಕೊಡ್ತಾರೆ. ಮಂಗಳಾರತಿ ಕೊಟ್ಟಾಗ ಸುನಂದ ಮಂಗಳಾರತಿ ತಗೊಳ್ಳಲ್ಲ. ನನಗೇನಾಗಬೇಕು, ನಾನು ಏನಾದರೂ ಅಂದ್ಕೊಂಡಿದ್ದು ಯಾವುದಾದ್ರೂ ಆಗಿದೆಯಾ? ಯಾವಾಗ ಬಂದರೂ ನಿಮ್ಮಿಷ್ಟ ಬಂದಂಗೆ ಮಾಡ್ತೀರಾ? ಹೋದ್ ಸರಿ ಅಳಿಯಂದ್ರಿದ್ದಾಗ ಹಬ್ಬ ಎಷ್ಟು ಸಂಭ್ರಮ ಮತ್ತು ಸಡಗರದಿಂದ ನಡೀತು. ಆದರೆ ಇವತ್ತು ಯಾರ ಮುಖದಲ್ಲಿ ಸಂತೋಷ ಅನ್ನೋದೇ ಇಲ್ಲ. ಅದಕ್ಕೆ ಭಾಗ್ಯ ನಾನು ಹೇಳ್ತಾ ಇದ್ದಿದ್ದು, ಯಾವತ್ತಿದ್ರೂ ಈ ಮನೆಗೆ ಗಂಡು ದಿಕ್ಕು ಬೇಕೇ ಬೇಕು. ನಾನು ಎಷ್ಟೇ ದುಡಿತೀನಿ ಏನೇ ಮಾಡ್ತೀನಿ ಅಂದರೂ ಒಬ್ಬ ಗಂಡಿನ ಸಮಾನಕ್ಕೆ ನೀನು ಬರೋಕ್ಕೆ ಸಾಧ್ಯನೇ ಇಲ್ಲ. ಇದು ನಿನ್ನ ತಲೆಗೆ ಯಾವತ್ತು ಹೋಗುತ್ತೋ ಅವತ್ತು ನಿನ್ನ ಜೀವನ ಉದ್ಧಾರ ಆಗುತ್ತೆ ಅಂತ ಹೇಳ್ಬಿಟ್ಟು ಸುನಂದ ಅಲ್ಲಿಂದ ಹೊರಟೋಗ್ತಾಳೆ. ನಂತರ ಭಾಗ್ಯ ಆರತಿ ತಟ್ಟೆನ ದೇವ್ರ ಮನೆಯಲ್ಲಿಟ್ಟು, ದೇವ್ರೇ ಎಲ್ಲದನ್ನೂ ಒಳ್ಳೇದು ಮಾಡು, ನಾನೊಂದು ಕೆಲಸನ ಕೈಗೆ ತೊಗೊಂಡಿದ್ದೀನಿ, ಆ ಕೆಲಸದಲ್ಲಿ ನಾನು ಕಷ್ಟಪಟ್ಟು ಮುಂದೆ ಬರೋಕ್ಕೆ ನನಗೆ ಶಕ್ತಿ ಕೊಡು ದೇವ್ರೇ, ಯಾವ ಸಮಸ್ಯೆನೂ ಆಗದೆ ಇರೋ ಥರ ನನ್ನ ಸಂಸಾರನ ನಾನು ಜೋಪಾನ ಮಾಡ್ಕೊಳೋ ಶಕ್ತಿ ಕೊಡು ದೇವ್ರೆ ಅಂತ ಭಾಗ್ಯ ಕೈ ಮುಕ್ಕೊಂಡು ಕೇಳ್ಕೊತಾ ಇರ್ತಾಳೆ. ಆಗ ಭಾಗ್ಯನ ಫೋನ್ ರಿಂಗ್ ಆಗುತ್ತೆ. ಭಾಗ್ಯ ಹೋಗಿ ಫೋನ್ ರಿಸೀವ್ ಮಾಡ್ತಾರೆ. ಹಲೋ, ನಾವು ರೆಸಾರ್ಟಿಂದ ಮಾತಾಡ್ತಾ ಇರೋದು, ನೀವು ತನ್ವಿ ತಾಯಿನಾ ಅಂತ ಕೇಳ್ತಾರೆ. ಇದು ತನ್ವಿ ತಾಯಿ ಭಾಗ್ಯನೇ ಮಾತಾಡ್ತಿರೋದು, ಏನು ವಿಷಯ ಅಂತ ಕೇಳಿದಾಗ, ನೋಡಿ ಮೇಡಮ್, ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ರೆಸಾರ್ಟಿಗೆ ಬಂದಿರೋ ಕಾರಣ ಇನ್ಸ್ಪೆಕ್ಟರು ಅವ್ರ ತಂದೆ ತಾಯಿನ ಕರೆಸಿ ಅಂತ ಹೇಳಿದ್ದಾರೆ, ನಾವು ಕಳಿಸೋ ಲೊಕೇಶನ್ಗೆ ನೀವು ಬರೋಕ್ಕಾಗುತ್ತಾ ಮೇಡಮ್ ಅಂತ ಕೇಳ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಂಡು ಭಾಗ್ಯಂಗೆ ತುಂಬ ಶಾಕ್ ಆಗುತ್ತೆ. ಏನು ಸರ್ ಇದು, ಏನು ಹೇಳ್ತಾ ಇದ್ದೀರಾ ನೀವು? ಏನಾದ್ರು ಕನ್ಫ್ಯೂಸ್ ಮಾಡ್ಕೊಂಡಿದ್ದೀರಾ? ಬೇರೆ ಭಾಗ್ಯನಿಗೆ ಫೋನ್ ಮಾಡೋದು ಬಿಟ್ಟು ನನಗೆ ಮಾಡಿದ್ದೀರಾ ಅನಿಸುತ್ತೆ ಅಂತ ಭಾಗ್ಯ ಹೇಳಿದಾಗ, ಇಲ್ಲ ಮೇಡಮ್, ನೀವು ತನ್ವಿ ತಾಯಿನೇ ತಾನೇ ಅಂತ ಹೋಟೆಲ್ ಮ್ಯಾನೇಜರ್ ಕೇಳ್ತಾನೆ. ಹೌದು, ನಾನು ತನ್ವಿ ತಾಯಿನೇ, ಆದರೆ ನನ್ನ ಮಗಳು ಸ್ಪೆಷಲ್ ಕ್ಲಾಸ್ ಇದೆ ಅಂತ ಹೋಗಿದ್ದಾಳೆ, ಯಾವ ಕಾಲೇಜಿಗೂ ಹೋಗಿಲ್ಲ, ಎಲ್ಲೂ ಹೋಗಿಲ್ಲ ಮೇಡಮ್, ಅವರು ರೆಸಾರ್ಟ್ಗೆ ಬಂದಿದ್ದಾರೆ, ಅವ್ರ ಜೊತೆಗೆ ಹುಡುಗ ಹುಡುಗಿರು ಎಲ್ಲ ಇದ್ದಾರೆ, ಆಗಲ್ಲದೆ ಚಿಕ್ಕದಾಗಿ ಗಲಾಟೆ ಕೂಡ ಆಗಿದೆ, ನೀವೀಗಲೇ ಹೊರಟು ಬನ್ನಿ ಹೋಟೆಲ್ ಮ್ಯಾನೇಜರ್ ಹೇಳ್ತಾರೆ. ಸರಿ ಆಯ್ತು, ನಾನು ಈಗಲೇ ಬರ್ತೀನಿ ಅಂತ ಭಾಗ್ಯ ಬ್ಯಾಗ್ ಹಾಕೊಂಡು ಹೊರಗಡೆ ಬರ್ತಾಳೆ. ಇಲ್ಲಿಗೆ ಇಷ್ಟು ಗಾಬರಿಯಿಂದ ಹೋಗ್ತಾ ಇದೀಯಾ? ಹಬ್ಬದ ದಿನ ಬೇರೆ, ಅಡುಗೆ ಗಿಡ್ಗೆ ಮಾಡಬೇಕು, ಎಷ್ಟೊಂದು ಕೆಲಸ ಇದೆ ಅಂತ ಕುಸುಮ ಕರೀತಾರೆ. ಅತ್ತೆ, ಒಂದು ಸಣ್ಣ ಕೆಲಸ ಇದೆ, ಬಂದ್ಬಿಟ್ಟು ಹೇಳ್ತೀನಿ, ಪ್ಲೀಸ್ ಅತ್ತೆ, ಏನು ಅನ್ಕೋಬೇಡಿ. ಪೂಜಾ ಮನೆ ಕಡೆ ಜೋಪಾನ, ಹಬ್ಬಕ್ಕೆ ಬೇಕಾಗಿರೋ ಎಲ್ಲ ತಯಾರಿ ಮಾಡ್ಕೊಳ್ಳಿ, ನಾನು ಈಗಲೇ ಬರ್ತೀನಿ. ಭಾಗ್ಯ ಅಲ್ಲಿಂದ ಹೊರಡ್ತಿರುವಾಗ, ಅಕ್ಕ ಅಕ್ಕ ನಾನು ಬರ್ತೀನಿ, ಇಷ್ಟೊಂದು ಗಾಬರಿಯಿಂದ ಎಲ್ಲೋಗ್ತಾ ಇದೆಯಾ, ಏನಾದರೂ ಸಮಸ್ಯೆ ಆಗಿದೆಯಾ ಅಂತ ಪೂಜಾ ಕೇಳ್ತಾಳೆ. ಆ ಥರ ಎಲ್ಲ ಏನಿಲ್ಲ, ಬಂದು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಭಾಗ್ಯ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಭಾಗ್ಯ ರೆಸಾರ್ಟ್ಗೆ ಬರ್ತಾಳೆ. ಭಾಗ್ಯ ಬರ್ತಾ ಇರೋದು ನೋಡಿ ತನ್ವಿ ಒಂದೊಂದೇ ಹೆಜ್ಜೆ ಹಿಂದಕ್ಕೆ ಹೋಗ್ತಾ ಇರ್ತಾಳೆ. ತನ್ವಿನ ರೆಸಾರ್ಟಲ್ಲಿ ನೋಡಿ ಭಾಗ್ಯ ತುಂಬ ಶಾಕ್ ಆಗಿ ಕಣ್ಣೀರಾಗ್ತಾ ಇರ್ತಾಳೆ. ಭಾಗ್ಯ ತನ್ವಿ ಹತ್ರ ಬಂದ್ಬಿಟ್ಟು ನಂಬಿಕೆ ದ್ರೋಹಿ ಅಂತ ಒಂದೇ ಒಂದು ಪದ ಬೈದ್ಬಿಟ್ಟು ಮ್ಯಾನೇಜರ್ ಹತ್ರ ಹೋಗಿ ಮಾತಾಡ್ತಾ ಇರ್ತಾಳೆ. ಅಮ್ಮನ ಬಾಯಿಂದ ಈ ಪದ ಕೇಳಿ ತನ್ವಿಗೆ ತುಂಬ ಬೇಜಾರಾಗುತ್ತೆ. ತನ್ವಿ ಅಳ್ತಾನೆ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.